ಆತ್ಮೀಯ ಎಲ್ಲ ಬಿಜೆಪಿಯ ಹಿರಿಯ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ನಮ್ಮ ಸಂದೀಪ್ ಗೌಡರು ಹೇಳ್ದಾಗೆ ಭಾರತ ದೇಶದಲ್ಲಿ ಬಿಜೆಪಿಗೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ಅಭೂತಪೂರ್ವವಾದಂತಹ ಒಂದು ಸಪೋರ್ಟ್ ಎಲ್ಲಾ ರಾಜ್ಯಗಳಲ್ಲಿ ಸಿಗ್ತಾ ಇದೆ. ಈ ಕಳೆದ ಇವತ್ತು ಏನು ಕೌಂಟಿಂಗ್ ಆಯ್ತು, ಹರಿಯಾಣ ಒಂದು ರಾಜ್ಯದಲ್ಲಿ ಸತತ ಮೂರನೇ ಬಾರಿಗೆ, ಮೂರನೇ ಬಾರಿಗೆಲ್ಲ ಭಾರಿ ಕಷ್ಟ, ಮೂರನೇ ಬಾರಿಗೆ ಹರಿಯಾಣದಲ್ಲಿ ಬಿಜೆಪಿ ಹೋದ್ಸಲಿಗಿಂತ ಜಾಸ್ತಿ ಸೀಟ್ ತಗೊಂಡು ದಿಗ್ವಿಜಯವನ್ನ ಸಾಧಿಸಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಬಿಜೆಪಿ ಮುಖಂಡರುಗಳು, ಕಾರ್ಯಕರ್ತರು ಇವತ್ತು ತುಮಕೂರಿನ ಒಂದು ಬಿಜಿಎಸ್ ಟೌನ್ ಹಾಲ್ ವೃತ್ತದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ನರೇಂದ್ರ ಮೋದಿ ಅವರ ಒಂದು ವರ್ಚಸ್ಸು ಮತ್ತು ಕಾರ್ಯಕರ್ತರ ಒಂದು ಪಡೆಯ ಒಂದು ಕೆಲಸ. ಎರಡರ ಒಂದು ಜೋಡಿ ಬಿಜೆಪಿಯನ್ನ ಇನ್ನೂ ನೂರಾರು ವರ್ಷ ಮುಂದೆ ಸಾಗಿಸ್ಲಿ, ಈ ಒಂದು ನೇತೃತ್ವದಲ್ಲಿ ಭಾರತ ವಿಶ್ವಗುರು ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲಾ ಕಾರ್ಯಕರ್ತರಿಗೂ ಕೂಡ ಇವತ್ತು ಪಕ್ಷ ಗೆದ್ದಿದ್ದಕ್ಕೆ ಕಾರ್ಯಕರ್ತರು ಕಾರಣ ಮತ್ತು ನರೇಂದ್ರ ಮೋದಿ ಅವರ ವರ್ಚಸ್ಸು ಕಾರಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಕಾರ್ಯಕರ್ತರಿಗೆ ಮತ್ತು ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಭಾರತ್ ಮಾತಾ ಕಿ.